Hi guys, welcome to all of you. Last ಕ್ಲಾಸಸ್ಸಲ್ಲಿ two point two ಮೇನಲ್ಲಿ ಸಿಕ್ಸ್ ಸಿಕ್ಸ್ತ್ ಒನ್ ಪ್ರಾಬ್ಲಮ್ಸನ್ನು ಬಿಡಿಸಿದ್ವಿ. ನಾವು ಈ discuss about seventh one problem. ಅದೇ ಸೇಮ್ ಇದ್ದಾವೆ. Simplify and solve the following linear equations ಅಂತೇಳಿ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಸಂಕ್ಷೇಪಿಸಿ ಬಿಡಿಸಿರಿ ಅಂತೇಳಿ ಕೊಟ್ಟಿದ್ದಾರೆ. Total seven, eight, nine, ten, four problems ಅದಾವ. ಸಾಲ್ವ್ ಮಾಡೋಣ ಒನ್ ಬೈ ಒನ್. ಎಸ್, ಹಂಗಿದ್ರೆ ಸೆವೆಂತ್ ಒನ್ ತಗೊಳ್ಳೋಣ. Three into t minus three is equal to five into two t plus one ಅಂತೇಳಿ ಕೊಟ್ಟಿದ್ದಾರೆ. ನೋಡೋಣ ಏನಂತ. ಇದು ಬ್ರಕೆಟ್ ಇದೆ ಅಂತಂದ್ರೆ ಅದು ಇಂಟು ಇರುತ್ತೆ ಅಂತೇಳಿ. ಹಂಗಿದ್ರೆ ಇಂಟು ಮಾಡ್ಕೊಂತ ಹೋಗೋಣ. Three into t, three t. Three into nine, yes, three into three nine. ಮೂರು ಮೂರಲೆ ಒಂಬತ್ತು, ಮೈನಸ್ ಇರೋದ್ರಿಂದ ಮೈನಸ್ ಅಂತೇಳಿ ಇಟ್ಟಿವಿ. Is equal to five into two t ten, five two za ten, ten t plus five into one five. ಈ ಕಡೆ ನಂಬರ್ಸ್ ಬಿಗ್ ನಂಬರ್ಸ್ ಇರೋದ್ರಿಂದ ಇದನ್ನ ಈ ಕಡೆ ಜಕ್ಕೊಳ್ಳೋಣ. Yes, ten t plus five is equal to three t minus nine ಅಂತೇಳಿ. ಹಂಗಿದ್ರೆ ವರ್ಡ್ಸ್ ಅನ್ನು ಒಂದೇ ಕಡೆ ತಗೊಳ್ಳೋಣ, three t and ten t. ಈ ತ್ರೀ ಟಿ ಈ ಕಡೆ ಬಂತು ಅಂತಂದ್ರೆ ಏನೂ ಇಲ್ಲ ಅಂತ ಪ್ಲಸ್ ಇದೆ ಈ ಕಡೆ. ಈ ಕಡೆ ಬಂತು ಅಂತಂದ್ರೆ ten t minus three t is equal to, yes, minus nine plus five ಇದ್ದಿದ್ದು ಈ ಕಡೆ ಬಂತು ಅಂತಂದ್ರೆ ಮೈನಸ್ ಫೈವ್ ಅಂತೇಳಿ ಆಗುತ್ತೆ. ಟೆನ್ ಟಿಯಲ್ಲಿ ಮೈನಸ್ ತ್ರೀ ಟಿಯನ್ನು ಮೈನಸ್ ಮಾಡಿದಾಗ, ಹತ್ತರಲ್ಲಿ ಮೂರು ಕಳೆದಾಗ ಸೆವೆನ್ ಟಿ ಅಂತೇಳಿ ಬಂತು. Is equal to minus into minus plus, nine plus five fourteen ಅಂತೇಳಿ ಆಯಿತು. ಹಂಗಿದ್ರೆ ಎಸ್, ಇಲ್ಲಿ ಸೆವೆನ್ ಟಿ ಅಂತೇಳಿ ಇದೆ. ಇಲ್ಲಿ ಡಿನೋಮಿನೇಟರ್ ಅಂತೇಳಿ ಕರಿತೀವಿ ಅಥವಾ ಛೇದ ಅಂತೇಳಿ ಕರಿತೀವಿ. ಈ ಡಿನೋಮಿನೇಟರ್ ಇಕ್ವೇಶನ್ಸ್ ಅಥವಾ ಈಕ್ವಲ್ ಆಗ್ಬೇಕಾಯ್ತು ಅಂತಂದ್ರೆ ಕೆಳಗಡೆನು ಸೆವೆನ್ ಅಂತೇಳಿ ಇಟ್ಕೋಬೇಕಾಗತ್ತೆ, ಈ ಕಡೆನು ಸೆವೆನ್ ಅಂತೇಳಿ ಇಟ್ಕೊಳ್ತೀವಿ. Yes, seven t by seven is equal to minus fourteen by seven. Seven and seven cancelled, only t ಅಂತೇಳಿ ಉಳೀತು. ಎಸ್, ಈ ಕಡೆ ಎರಡ ಏಳು ಅಂದ್ರೆ ಏಳು, ಏಳು ಎರಡೇ ಹದಿನಾಲ್ಕು, seven two za fourteen. Yes, ಹಂಗಿದ್ರೆ ಇಲ್ಲಿ t is equal to minus two ಅಂತೇಳಿ ಆನ್ಸರ್ ಆಯಿತು ಅಂತೇಳಿ ಕರಿತೀವಿ. Next one, eighth one problem. Eighth one problem ಏನು ಕೊಟ್ಟಿದ್ದಾರೆ ನೋಡೋಣ. Fifteen into y minus four minus two into y minus nine plus five into y plus six equal to zero ಅಂತೇಳಿ ಕೊಟ್ಟಿದ್ದಾರೆ. ಹಂಗಿದ್ರೆ ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗೋಣ. Fifteen into y fifteen y, fifteen into four ಹದಿನೈದು ನಾಲ್ಕಲೆ ಅರವತ್ತು minus sixty minus two into y two y, ಎರಡು ಒಂಬತ್ತಲೆ ಹದಿನೆಂಟು, two nine za eighteen minus eighteen plus five into y five y, five six za thirty plus thirty equal to zero ಅಂತೇಳಿ ನಾವು ಇಲ್ಲಿ ಇಟ್ಟಿವಿ. ಎಸ್, ಹಂಗಿದ್ರೆ ಇಲ್ಲಿ ನೋಡೋಣ ಯಾವ್ಯಾವ್ದು ಎಲ್ಲೆಲ್ಲಿ ಹೋಗುತ್ತ ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ fifteen y and plus five y twenty, ಇಲ್ಲಿ ಟ್ವೆಂಟಿ ವೈ ಅಂತೇಳಿ ಆಯಿತು. ಅದರಲ್ಲಿ ಮೈನಸ್ ಟೂ ವೈಯನ್ನು ಮೈನಸ್ ಮಾಡಿದಾಗ ಏಯ್ಟೀನ್ ವೈ ಅಂತೇಳಿ ಬಂತು. ಏಯ್ಟೀನ್ ವೈ ಅಂತೇಳಿ ಇಟ್ಕೊಂಡಿವಿ. ನೆಕ್ಸ್ಟ್ ಒನ್ ಸಿಕ್ಸ್ಟಿಯನ್ನು ಸಿಕ್ಸ್ಟಿ ಹಾಗೆ ಇಟ್ಕೊಳ್ಳೋಣ. ಈ ಕಡೆ minus thirteen plus thirty forty eight ಅಂತೇಳಿ ಆಯಿತು, ಈಕ್ವಲ್ ಟು ಜೀರೋ ಹಾಗೆ ಇಟ್ಕೊಳ್ಳೋಣ. ಎಸ್, ಈ ಕಡೆ ಏಯ್ಟೀನ್ ವೈ ಹಾಗೆ ಇಟ್ಕೊಳ್ಳೋಣ. ಸಿಕ್ಸ್ಟಿಯಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಸಿಕ್ಸ್ಟಿಯಲ್ಲಿ ಫಾರ್ಟಿ ಏಟ್ ಮೈನಸ್ ಮಾಡಿದಾಗ ಟ್ವೆಲ್ವ್ ಉಳಿತು, equal to zero. Eighteen y equal to yes ಈ ಜೀರೋ ಈ ಕಡೆ, ಈ ಟ್ವೆಲ್ವ್ ಈ ಕಡೆ ಬಂದಾಗ ಜೀರೋ ಕ್ಯಾಲ್ಕುಲೇಷನ್ ಆಗಲ್ಲ. Eighteen y equal to twelve ಅಂತೇಳಿ ಅಷ್ಟೇ ಆಯಿತು. ಏಯ್ಟೀನ್ ವೈ ಆ್ಯಂಡ್ ಈಕ್ವಲ್ ಮಾಡ್ಕೋಬೇಕು ಡೆನೋಮಿನೇಟರ ಛೇದವನ್ನು ಈಕ್ವಲ್ ಮಾಡ್ಕೊಂಡಾಗ eighteen y by eighteen equal to twelve by eighteen ಅಂತೇಳಿ ಆಯಿತು. ಎಸ್, ಹಂಗಿದ್ರೆ eighteen and eighteen cancelled, y ಅಷ್ಟೇ ಉಳಿತು. ವೈ ಈಕ್ವಲ್ ಟು ಎರಡು ಆರ್ಲೆ ಹನ್ನೆರಡು, ಎಸ್ ಎರಡು ಒಂಬತ್ತಲೆ ಹದಿನೆಂಟು ಅಂತೇಳಿ ಆಯ್ತು. ಎರಡು ಒಂಬತ್ತಲೆ ಹದಿನೆಂಟು, ಎರಡು ಆರ್ಲೆ ಹನ್ನೆರಡು, ಸಿಕ್ಸ್ ಬೈ ನೈನ್ ಅಂತೇಳಿ ಆಯ್ತು. ಎಸ್, ಇದು ಹೋಗುತ್ತಾ ಎರಡ ಮೂರೆರಡ್ಲೆ ಆರು, ನೆಕ್ಸ್ಟ್ ಒನ್ನ ಮೂರು ಮೂರ್ಲೆ ಒಂಬತ್ತು. Yes, y equal to two by three ಅಂತೇಳಿ ಹೋಯ್ತು. This is a answer ಅಂತೇಳಿ ಕರಿಬಹುದು. ಎಸ್, ಏನ next one nine ninth one problem. Three into y z minus seven minus two into nine z minus eleven equal to four into two minus thirteen minus seventeen ಅಂತೇಳಿ ಕೊಟ್ಟಿದ್ದಾರೆ. ನೋಡೋಣ ಏನಿದೆ ಅಂತ. ಎಸ್ ಈಕ್ವಲ್ ಟು ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗೋದಾಗ ಮೂರೈದ್ಲೆ ಹದಿನೈದು, ಹದಿನೈದು ಜೆಡ್ ಮೈನಸ್ ಮೂರು ಏಳು ಇಪ್ಪತ್ತೊಂದು minus twenty one. Yes, minus two nine za eighteen, eighteen z plus nine eleven za twenty two equal to four eight za thirty two z minus four thirteen za fifty two minus seventeen. ಈ ಟೈಪ್ ಇಟ್ಕೊಂತ ಹೋದಿವಿ. ಎಸ್, ಹಂಗಿದ್ಮ್ಯಾಗ ಇಲ್ಲಿ ಏನು ತಗೋಬೇಕು ಅಂತಂದ್ರೆ Fifteen minus eighteen eighteen Z and fifteen Z. ಏಯ್ಟೀನಲ್ಲಿ minus fifteen ಮಾಡಿದಾಗ three Z plus twenty two minus into plus minus twenty two ಅಲ್ಲಿ ಮೈನಸ್ ಟ್ವೆಂಟಿ ಒನ್ ಮಾಡಿದಾಗ plus one, thirty two Z ಹಾಗೆ ಇಟ್ವಿ. Minus into minus plus fifty two plus seventeen sixty nine ಅಂತೇಳಿ ಆಯಿತು. Next one minus thirty two Z ಅನ್ನು ಈ ಕಡೆ ತಗೊಂಬರೋಣ. ಈ ಜೆಡ್ ಒಂದೇ ಚರಾಕ್ಷರವನ್ನು ಒಂದೇ ಕಡೆ ಹಾಕಿದಾಗ ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಪ್ಲಸ್ ಇರುತ್ತೆ. ಈ ಪ್ಲಸ್ ಇದ್ದಿದ್ದು ಈ ಕಡೆ ಬಂದ್ರೆ minus three Z minus thirty two Z is equal to minus sixty nine. ಈ ಕಡೆ ಇರುವಂತ ಒನ್ ಈ ಕಡೆ ಬಂದಾಗ ಪ್ಲಸ್ ಒನ್ ಅಂತೇಳಿ, ಸಾರಿ ಮೈನಸ್ ಒನ್ ಅಂತೇಳಿ ಆಗುತ್ತೆ. Sixty nine minus one. Next one minus into minus plus thirty two plus three thirty five Z is equal to minus into minus plus, ದೊಡ್ಡ ಸಂಖ್ಯೆ ಎದುರುಗಡೆ ಮೈನಸ್ ಇರೋದ್ರಿಂದ ಮೈನಸ್ ಅಂತೇಳಿ ಹಾಕ್ತೀವಿ. ಎಸ್, ಹಂಗಿದ್ಮ್ಯಾಗ ಇಲ್ಲಿ sixty nine plus one seventy ಅಂತೇಳಿ ಆಯಿತು. ಎಸ್, ಹಂಗಿದ್ಮ್ಯಾಗ ಛೇದವನ್ನ ಸಮ ಮಾಡ್ಕೊಳ್ಳೋಣ. ಡಿನೋಮಿನೇಟರನ್ನು ಸಮ ಮಾಡ್ಕೊಂಡಾಗ, ಈಕ್ವಲ್ ಮಾಡ್ಕೊಂಡಾಗ minus thirty five Z by minus thirty five is equal to minus seventy by minus thirty five ಅಂತೇಳಿ ಆಗತ್ತೆ. Minus thirty five and minus thirty five cancelled, only Z ಅಷ್ಟೇ ಉಳಿತು. Thirty five one za thirty five two za. Yes, answer is two ಅಂತೇಳಿ ಬಂತು. Z is equal to minus two ಅಂತೇಳಿ ಕರಿಬಹುದು. Next one tenth one problems ನೋಡಿದಾಗ, ಎಸ್, ಇಲ್ಲಿ zero point twenty five into four F minus three is equal to zero point zero five into ten F minus nine ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಪಾಯಿಂಟ್ ಒಳಗಡೆ ಕೊಟ್ಟಿರೋದ್ರಿಂದ ನೋಡೋಣ. Zero point twenty five into four ಇಪ್ಪತ್ತೈದು ನಾಲ್ಕಲೆ ನೂರು ಅಂತೇಳಿ ಮಾಡ್ಕೊಳ್ತೀವಿ, ಹಂಡ್ರೆಡ್. ಇಲ್ಲಿ ಹಂಡ್ರೆಡ್ ಮಾಡ್ಕೊಂಡಾಗ ಇಲ್ಲಿ ಟೂ ನಂಬರ್ಸ್ ಇಟ್ಟು ಒಂದು ಡಿಜಿಟ್ ಪಾಯಿಂಟ್ ಇಟ್ಟಿರೋದ್ರಿಂದ ಇಲ್ಲಿ ಟೂ ನಂಬರ್ಸ್ ಇಟ್ಟು ಒಂದು ಪಾಯಿಂಟ್ ಇಟ್ಕೊಳ್ಳೋಣ. ಹಂಗಿದ್ರೆ ಒಂದು ಅಂತೇಳಿ ಉಳಿತು, ಒನ್ ಎಫ್ ಅಂತೇಳಿ ಅಷ್ಟೇ ತಗೊಳ್ಳೋಣ. Minus twenty five into three za seventy five zero point seventy five ಅಂತೇಳಿ ಇಟ್ಕೊಳ್ಳೋಣ. Is equal to Zero point zero five into ಐದೆರಡ್ಲೆ ಹತ್ತು ಅಂತೇಳಿ, ಐದು ಹತ್ತಲೆ ಐವತ್ತು ಅಂತೇಳಿ ಆಗತ್ತೆ. ಹಂಗಿದ್ಮ್ಯಾಗ zero point fifty F minus S ಐದೊಂಬತ್ತಲೆ ನಲವತ್ತೈದು, ಜೀರೋ ಪಾಯಿಂಟ್ ಫೋರ್ಟಿ ಫೈವ್ ಅಂತೇಳಿ ಇಟ್ಕೊಳ್ಳೋಣ. ಹಂಗಿದ್ಮ್ಯಾಗ ಇಲ್ಲಿ ನೋಡೋಣ, one F minus zero point fifty F ಒಂದೇ ಕಡೆ ಸೇರ್ಸೋಣ ಎಫ್ ಅನ್ನ. ಎಸ್, ಹಂಗಿದ್ರೆ ಇದೇನು ಇಲ್ಲ ಅಂದ್ರೆ ಪ್ಲಸ್ ಇರುತ್ತೆ, ಪ್ಲಸ್ ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ ಅಂತೇಳಿ ಆಗುತ್ತೆ. One F minus zero point fifty F equal to zero point forty five minus S ಈ ಮೈನಸ್ ಈ ಕಡೆ ಬಂತಂದ್ರೆ ಪ್ಲಸ್ ಆಗುತ್ತೆ, ಜೀರೋ ಪಾಯಿಂಟ್ ಸೆವೆಂಟಿ ಫೈವ್ ಅಂತೇಳಿ ಇಟ್ಕೊಂಡ್ವಿ. ಈಕ್ವಲ್ ಟು ಇಲ್ಲಿ ಒನ್ ಎಫ್ ಒಳಗಡೆ ಜೀರೋ ಪಾಯಿಂಟ್ ಫಿಫ್ಟಿ ಎಫ್ ಅನ್ನು ಮೈನಸ್ ಮಾಡಿದಾಗ ಒನ್ ಎಫ್ ಅಂತಂದ್ರೆ ಅದು ಹಂಡ್ರೆಡ್ ಇರುತ್ತೆ ಅಂತೇಳಿ ನಾವು ಆಲ್ರೆಡಿ ಗೊತ್ತಿದೆ. ಎಸ್, ಜೀರೋ ಪಾಯಿಂಟ್ ಫಿಫ್ಟಿ ಅನ್ನ ಮೈನಸ್ ಮಾಡಿದಾಗ ಟೆನ್ ಅಲ್ಲಿ ಫೈವ್ ಹೋದ್ರೆ ಫೈವ್, ಇಲ್ಲಿ ಒಂದಾದರೆ ಜೀರೋ ಪಾಯಿಂಟ್ ಫಿಫ್ಟಿ ಅಂತೇಳಿ ಇಟ್ಕೊಂಡಿವಿ. Zero point fifty equal to zero point thirty. Seventy five ಅಲ್ಲಿ ಫೋರ್ಟಿ ಫೈವ್ ಮೈನಸ್ ಆದಾಗ ಜೀರೋ ಪಾಯಿಂಟ್ ತರ್ಟಿ ಅಂತೇಳಿ ಬಂತು. ಹಂಗಿದ್ರೆ ಇಲ್ಲಿ ಡಿನೋಮಿನೇಟರ್ ಈಕ್ವಲ್ ಮಾಡ್ಕೊಂಡಾಗ zero point fifty F by zero point fifty is equal to zero point thirty by zero point fifty ಅಂತೇಳಿ ಆಯಿತು. Yes, zero point fifty and zero point fifty cancelled, F ಅಷ್ಟೇ ಉಳಿತು. Equal to ಈ ಜೀರೋ ಈ ಜೀರೋ ಕ್ಯಾನ್ಸಲ್ಡ್, ಈ ಜೀರೋ ಈ ಜೀರೋ ಹೋಯ್ತು. ಎಸ್, ಹಂಗಿದ್ರೆ ತ್ರೀ ಬೈ ಫೈವ್ ಅಂತೇಳಿ ಅಷ್ಟೇ ಉಳಿತು. ಎಸ್, ಹಂಗಿದ್ಮ್ಯಾಗ ಇಲ್ಲಿ ಪಾಯಿಂಟ್ ಇಟ್ಟಿರೋದ್ರಿಂದ ನೋಡೋಣ. ಎಸ್, ತ್ರೀ ಇಲ್ಲಿ ತ್ರೀ ಬೈ ಫೈವ್ ಹೋಗಂಗಿಲ್ಲ ಅದು. ಎಸ್, ಹಂಗಿದ್ಮ್ಯಾಗ ಇಲ್ಲಿ ಪಾಯಿಂಟ್ ಇಟ್ಟು ಜೀರೋ ತಗೊಳ್ಳೋಣ. ಜೀರೋ ಇಂಟು ಪಾಯಿಂಟ್ ತಗೊಂಡಾಗ ಐದಾರ್ಲೆ ಮೂವತ್ತು ಅಂತೇಳಿ ಆಯಿತು. ಎಸ್, ಸೀದಾ ಡಿನೋಮಿನೇಟರ್ ಸೇಮ್ ಜೀರೋ ಬಂತು, ಜೀರೋ ಪಾಯಿಂಟ್ ಸಿಕ್ಸ್ ಅಂತೇಳಿ ಆಯಿತು. F equal to zero point six. ಇಲ್ಲಿಗೆ ಟೂ ಪಾಯಿಂಟ್ ಟು ಅಭ್ಯಾಸ ಎಕ್ಸಸೈಸ್ ಇಲ್ಲಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಒಂದು ಕ್ಲಾಸಸ್ಸಲ್ಲಿ ನೆಕ್ಸ್ಟ್ ಒನ್ ವಿಡಿಯೋವನ್ನು ಮಾಡೋಣ.